ಲಾಟರಿ ಮಾರಾಟದಲ್ಲಿ ಪ್ರಖ್ಯಾತಿ ಹೊಂದಿರುವ ಬೆಜ್ಜ ಲಾಟರಿ, ಭ್ರಾಮರಿ ಲಾಟರಿ, ಮೀನಾಕ್ಷಿ ಲಾಟರಿಯ ನೂತನ ಮಳಿಗೆ ತಲಪಾಡಿಯಲ್ಲಿ ಇತ್ತೀಚೆಗೆ ಶುಭಾರಂಭಗೊಂಡಿದೆ. ನೂತನ ಮಳಿಗೆಯನ್ನು ಉದ್ಯಾವರ ಮಾಡದ ಅಣ್ಣದೈವದ ಪಾತ್ರಿ ರಾಜ ಬೆಲ್ಚಪ್ಪಾಡ, ತಿಮಿರಿ ಬೆಲ್ಚಪ್ಪಾಡ, ನಿಖಿಲ್ ಗುರಿಕಾರ ಉಳ್ಳಾಲ ಹಾಗೂ ವಕೀಲರಾದ ನವೀನ್ ರಾಜ್, ಆದಿತ್ಯ ಪೂಜಾರಿ ಬೋಳಿಯಾರ್ ದಾರ ಕತ್ತರಿಸಿ ಉದ್ಘಾಟಿಸಿ ಶುಭ ಕೋರಿದ್ದಾರೆ.
ಆಡ ಎಂಕ್ಲೆ ಮಾತೆರ್ಲ ಒಂಜಿ ನಾಲ್ ಜೋಕುಲೆಕ ನಿಕ್ಲೆ ಪೊರ್ಲುಡೆ ಬಂಜಿದ ಬಡವಗೋಸ್ಕರ ಲಾಟ್ರಿ ನೀನು ಓಪನ್ ಮಾಡ್ತಾರೆ ಲಾಟ್ರಿ ಅಚ್ಚ ಎಲ್ಲಾರು ಬಾಕ್ ನೆಲೆಗೆ ಒರೆತ್ತಲ್ಲ ಬಾಕಲ್ಲ ಮಂಜಿನ ಮೂರು ಬಿಲ್ಲಿ ಕಾರಣಮ್ಮಾರು ಎಡಬಲ ತಾನೆಕ್ಕಾರು അങ്ങനെ ഞങ്ങളുടെ പരാജ മഹാഗണപതി പരാജ മാലിംഗേശ്വരനെ അങ്ങനെ സ്വാമി സോമനാഥ ഉടനെ അങ്ങനെ അതുവ പരമേശ്വരി അമ്മനെ അങ്ങനെ പരിസരത്തുള്ള എല്ലാ ദേവദേവന്മാരെ അവർ ജന തറവാട്ട് അവരെല്ലാവരും തറവാട്ട് ധർമ്മദൈവത്തെ അവർ ഗുരുകാരണന്മാരെ അങ്ങനെ ഞങ്ങൾ പ്രധാന തമ്പ്രാട്ടിനെ മുന്നേ വെച്ച് പ്രാർത്ഥിക്കുന്നത് പഠിക്കുന്നിട്ട് ഒരു ലോട്ടിൻ്റെ പീടി ഓപ്പൺ ആക്കുന്ന നല്ല സമയം. ആ സമയത്ത് ഇഷകലികമ അമൃತ ഞങ്ങൾക്ക് വരെ സാധിക്കല. വിഷകലിക കൊണ്ട് നേരത്തെ പക്കടി അമൃത കൊടുത്ത് ആയത്തിറപ്പി നല്ല കച്ചവടം ജന ആകർഷണം ഉണ്ടാണ്. നല്ല ആയത്ര പ്രൈസ് പറഞ്ഞ പോലെ ആക്കിയിട്ട് കൊടുത്തിരുന്നു. ഇന്ന് വരെയുള്ള നല്ലോണം ജാം പോകണം കഷ്ടം വന്ന ആ കഷ്ടം വന്നൊക്കെ പരിഹാരം പുണ്യകീർത്തി ആ പദാ തമ്പുരാട്ടി ആ തറവാട് ദൈവം മാർക്ക് എല്ലാവർക്കും.
ಆರಾಧನೆ ಮಂತಿಂಚ ಇರುವೆರಸರು ವೈದ್ಯನಾಥೆ ಬದನಾಲ ಭಗವತಿ ಆಸು ಬಾಸುಡೆಂಚಿನಂಚನ ಸರ್ವದೈವ ದೇವಿರು ಆಸರದ ಅಧಿಪತಿಯಾಯಿನ ಕೊರಗು ತನಿಯನು ದುಂಬ ಒಂದು ಎನಿತಾತ ದಿನೊಟ್ಟು ಅಪ್ಪೆ ಬಂಜಿಡ್ದು ಬತ್ತ ನಂಚಿನ ಜೋಕುಲು ಒಂಜಿ ಉದ್ಯೋಗ ಮನ್ಕೊಂದು ವ್ಯಾಪಾರ ಮನ್ಕೊಂದು ಮಾತಲ್ಲ ಬಂಜಿದ ಭೂಷಣಗಿತ್ತೇರು. ಎನಿತಾತ ದಿನೊಟ್ಟು ನಮ್ಮ ದೊಡ್ಡ ಮನೆತ ರವಿ ಅಣ್ಣ ಅಂತ ಜಾಗೆ ಕೊರ್ನೇಡ್ದವರು ವಿಶಾಲವಾಯಿನ ಜಾಗೆಡ್ ಕೆಲವು ಅಂಗಡಿಲಿನ ಮಾತಲ್ಲ ಉದ್ಘಾಟನೆ ಮನ್ಪಾದ ವ್ಯಾಪಾರ ಮನ್ಕೊಡೋದು ಮನ್ಪುನಂಚಿನ ಅದೇ ನೀನು ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲು ಲೆಕ್ಕ ನಾಲೈನ್ ಅಪ್ಪೆನ ಜೋಕುಲು ಒಂಜಿ ಜೋಕುಲು ಲೆಕ್ಕ ತಲಪಾಡಿದ ಮಣ್ಣದು ಒಂದು ಲಾಟ್ರಿ ವ್ಯಾಪಾರ ಮನ್ಕೊಡೋದು ಮಂಡದು ಸಂಕಲ್ಪ ಮನ್ತೊಂಡೇರು. ಅವ್ಯ ಪ್ರಕಾರ ಇನಿತಾತ ದಿನ ಎಡ್ಡೆ ದಿನ ಎಡ್ಡೆಗಳಿಗೆ ಎಡ್ಡೆ ಮುಹೂರ್ತ ಅಂದ್ ಬಂಡದು ದೈವ ದೇವರಿಗೆ ತರೆತಗ್ಗ ಒಂದು ಇನಿ ಉದ್ಘಾಟನೆ ಮನ್ಕೊಡೋದು ಮನ್ಪುನಂಚಿನ ಇರಾದೇರು ಪದನಾಲೆತ್ತ ಚಾಕಿರಿ ಮನ್ಪುನಕ್ಲಿನ ಗುರಿಕಾರನಕ್ಲಿನ ಕಲಾಕಾರನಕ್ಲಿನ ಅವ್ಯ ಪ್ರಕಾರ ಯಜಮಾನನಕ್ಲಿನ ಅಕಲ್ನ ಹಿರಿಯಾಕ್ಲಿನ ಮಾತೆರ್ಲ ದುಂಬಾಪುದಿ ಒಂದು ಇನಿ ದೀಪ ಪ್ರಜ್ವಲನದ ಮೂಲಕ ಉದ್ಘಾಟನೆ ಮಂತದ್ದು ನನ್ನ ರಿಬ್ಬನ್ ಕಟ್ಟು ಮನ್ಕೊಡೋದು ಬಂಡದು ಸಂಕಲ್ಪ ಮಂತೊಂಡ.
ಈ ಸಂದರ್ಭದಲ್ಲಿ ಬೆಜ್ಜ ಲಾಟರಿಯ ಏಜೆನ್ಸಿ ಮಾಲಕರಾದ ಸುಕೇಶ್ ಬೆಜ್ಜ, ಭ್ರಾಮರಿ ಲಾಟರಿಯ ಏಜೆನ್ಸಿ ಮಾಲಕರಾದ ಕವಿತ್ ಪ್ರದೀಶ್, ಮೀನಾಕ್ಷಿ ಲಾಟರಿಯ ಮಾಲಕರಾದ ಲವಿಕ್ ಧನ್ರಾಜ್ ಅತಿಥಿಗಳನ್ನು ಸ್ವಾಗತಿಸಿ ಗೌರವಿಸಿದ್ದಾರೆ.